ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಡ್ಬೇಕ್ರಿ ಇಷ್ಟು ಸ್ವಲ್ಪ. ಹಾಗೆ ಹಚ್ಚಿ ಹಾಗೆ ಬಿಡಬಾರ್ದ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ರೆ ಅದು ಒಂದು ವಾರಕ್ಕೆ ಚಿಗಿತೈತ್ರಿ ಇದು ಲೆಮನ್ ಗ್ರಾಸ್. ನೋಡಿರಿ, ಇದು ನಾನು ಮೊನ್ನೆ ಏನು ಮಾಡಿದ್ದೆ, ಈ ಥರ ಒಂದು ಕ್ಯಾರಿ ಬ್ಯಾಗ್ ಇಟ್ಟಿದ್ದೆ. ಇದ್ರ ಬುಡಕ್ಕೆ ಇಷ್ಟೇ ಇಷ್ಟು ಇತ್ತಿದು ಒಂದು ಏನಿತ್ತು. ನಾ ಏನು ಮಾಡಿದ್ದೆ, ಇದ್ರೊಳಗೆ ತರಕಾರಿ ಸಿಪ್ಪಿ ಅವನ್ನೆಲ್ಲ ಎಲ್ಲ ಹಾಕಿ ನೀರು ಹಾಕಿ ಇಟ್ಟಿದ್ದೆ. ಇದೆಲ್ಲ ಖಾಲಿ ಆಗಿಬಿಟ್ಟೈತೆ ನೋಡಿರಿ. ಗಿಡ ಆಲ್ರೆಡಿ ಬೆಳ್ಯಾಕೊಂದ್ಬಿಟ್ಟೈತಿ ಇದು. ಈ ಥರನೂ ಮಾಡ್ಬೋದು ರೀ ನೀವು. ಗಿಡದ ಬಡ್ಡಿಗೆ ಈ ಥರ ಕ್ಲ ಕ್ಯಾರಿ ಬ್ಯಾಗ್ನೊಳಗೆ ಸಿಪ್ಪಿ ಗಿಪ್ಪಿ ಹಾಕಿ ಒಂದು ಸಣ್ಣದು ಕೆಳಗೆ ತಳದೊಳಗೆ ಒಂದು ತೂತು ಹಾಕಿ ನೀರು ಹಾಕ್ಕೊಂತ ಇಟ್ಟರೆ ಅದು ಗೊಬ್ಬರ ತಾನೇ ತಾನೇ ಹೋಗ್ತಿರ್ತೈತಿ. ಇದು ಇಲ್ಲೊಂದು ಸ್ಪಿನಿಚ್ ಹಚ್ಚಿ ನೋಡ್ರಿ, ಇದು ಚಿಗ್ಯಾಕೊಂತೈತಿ. ಸಂತೆಗಿಂದ ಸೊಪ್ಪು ತಂದಿದ್ದೆ ನಾನು, ಇಲ್ಲೊಂದು ತುರ್ಕಿದ್ದೆ. ಹಿಂಗೆ ಒಂದೇ ದೊಡ್ಡ ಗಿಡದ ಕೆಳಗೆ ಸಣ್ಣ ಸಣ್ಣ ಬಳ್ಳಿ ಅವು ಹಚ್ಕೋ ಹಚ್ಕೋಬೋದು ರೀ. ಅವು ಏನು ಈ ದೊಡ್ಡ ಗಿಡ ಬೆಳೆಯಕ್ಕೆ ಲೇಟ್ ಆಕೈತಿ, ಅಷ್ಟೊತ್ತನ ಕೂಡ ಇವು ಬೆಳೆದು ಬಿಡ್ತಾವೆ ರೀ. ಇದೆ ಇಲ್ಲಿ ನೋಡ್ರಿ, ನಾ ಇದ್ರೊಳಗೆ ಒಂದು ಬದ್ನಿ ಗಿಡ ಹಚ್ಚೀನಿ. ಇದು ಇದ್ರ ಜೋಡಿನೂ ಒಂದು ಇದು ಇದೊಂದು ಬದ್ನಿ ಗಿಡ ಹಚ್ಚೀನಿ. ಇದೊಂದು ಇದ ಇಲ್ಲೇ ಇದು ಮಲ್ಲಿಗೆ ಕಂಟಿ ಜೋಡಿ ಇದು ಸ್ಪಿನಚ್ ಹತ್ತೈತಿ. ಇದು ಪರೋಟ ಅದು ಮಾಡಕ್ಕೆ ಹೆಲ್ಪ್ ಆಕೈತಿ. ಒಂದು ಗ್ರೋ ಬ್ಯಾಗಿಗೆ ಎರಡು ಮೂರು ಗಿಡ ಹಚ್ಬೋದು ರೀ, ಆರಾಮ್ ಹಚ್ಬೋದು. ಆಮೇಲೆ ಇದು ನೋಡ್ರಿ, ಇದು ಮೊನ್ನೆ ಕಾಡು ಪುದೀನ ಅಂತ್ರಿ ಇದು. ಇದು ನರ್ಸರಿ ಒಳಗೆ ತಂದಿದ್ದೆ ನಾನು, ಕಾಡು ಪುದೀನ ಅಂತೇಳಿ. ಇದು ಹತ್ತೈತಿ ನೋಡ್ರಿ. ಆಮೇಲೆ ಇದು ನೋಡ್ರಿ, ಇದು ಇದು ನಮ್ಮ ಗೋಡೆ ಬಿರುಕಿನೊಳಗೆ ಒಂದು ಈಟ್ ಗಿಡ ಇತ್ರಿ ಇದು. ಇದನ್ನೇನು ಮಾಡಬೇಕು, ಎತ್ತಿ ಡೈರೆಕ್ಟಾಗಿ ನೆಲಕ್ಕೆ ಹಚ್ಚಿದ್ರೆ ಹತ್ತುವಲ್ದಾಗಿತ್ತು ರೀ ಇದು. ಹಿಂಗಾಗಿ ನಾ ಏನು ಮಾಡಿದ್ನಿ, ಅದನ್ನು ಬಿರುಕಿನ್ಯಾಗ ಹುಟ್ಟಿದಂಥ ಸಣ್ಣ ಗಿಡ ತೊಗೊಂಬಂದು ಇಲ್ಲಿ ಹಚ್ಚಿ ನೋಡ್ರಿ. ಈಗ ಇದು ಇದು ಸ್ವಲ್ಪ ಇದು ದೊಡ್ಡದಾಗತೈತ್ರಿ ಹಿಂಗೆ ನೋಡ್ರಿ, ಇದು ದೊಡ್ಡದಾಗತೈತಿ. ಈಗ ಇದನ್ನ ಎತ್ತಿ ನೆಲದಾಗ ಎಲ್ಲಾರ ಹಚ್ಬೇಕ್ರಿ, ಇಲ್ಲಿಕಂದ್ರೆ ದೊಡ್ಡ ಗ್ರೋ ಬ್ಯಾಗ್ನಾಗ ಹಚ್ಬೇಕು ಇದನ್ನು. ಹಾಂ, ಸ್ವಲ್ಪ ಟೈಮ್ ನೋಡ್ಕೊಂಡು ಹೊರಗೆ ಹಚ್ಚಿ ಮುಳ್ಳು ಗಿಡ ಹಚ್ಚಿಬಿಟ್ರೆ ದೊಡ್ಡ ಹಾಕವ್ರಿ ಗಿಡ ಇವು ಏನ್ರಿ. ಈಗ ನಾ ಏನು ಮಾಡ್ತೀನಿ, ಇದನ್ನು ಇನ್ನೊಂದು ಇನ್ನೊಂದು ಗಿಡ ಇಲ್ಲಿ ಲೆಮನ್ ಗ್ರಾಸ್ ಇದ್ರಾಗ ಹಚ್ಚಿಬಿಡ್ತೀನಿ. ನನಗೆ ಈಗ ಜಾಗ ಇಲ್ಲ ಎಲ್ಲಿಯೂ, ಯಾಕಂದ್ರೆ ನೆಲ್ಲಿಕಾಯಿ ಗಿಡದ ಪಕ್ಕದೊಳಗೆ ಇದು ಹುಟ್ಟಿ ಬಿಡ್ತೈತಿ. ಸುಮ್ಮನೆ ಗ್ರೋ ಬ್ಯಾಗ್ ಅದಕ್ಕೆ ವೇಸ್ಟ್ ಮಾಡೋದ್ರಿ ನೋಡ್ರಿ. ಈಗ ನೋಡ್ರಿ, ನಿನ್ನೆ ಇದು ಒಂದು ಏನಪ್ಪ ಅಂತಂದ್ರೆ ಈ ಬಿಸಿಲಿನ ಧಗೆಗೆ ಒಂದು ಇದು ರಿಸರ್ಚ್ ಆಗೈತಿ, ಐದು ನೂರು ಕೋಟಿ ಗಿಡ ನಮ್ಮ ಇಂಡಿಯಾಕ್ಕೆ ಅವಶ್ಯಕತೆ ಅದಾವ ಅಂತೇಳಿ ಒಂದು ರಿಸರ್ಚ್ ಆಗೈತ್ರಿ. ಈಗ ಐವತ್ತೈದು ಡಿಗ್ರಿ ಸೆಲ್ಸಿಯಸ್ ಐತಂತ್ರಿ ಈ ಸದ್ದ. ಅರವತ್ತು ಡಿಗ್ರಿ ಆತಂತಂದ್ರೆ ಎಲ್ಲರೂ ಸಾಯ್ತೀವಂತ ನಾವು. ಹಂಗಂತೇಳಿ ಸುಮ್ ಕುಂತ್ರ ಇನ್ನು ಐದುನೂರು ಕೋಟಿ ಮರಗಳ ಅವಶ್ಯಕತೆ ಐತಿ ಅಂತ ಇಂಡಿಯಾಕ್ರಿ. ಹಿಂಗಾಗಿ ನೀವೆಲ್ಲ ಜಾಗ ಇದ್ದವರು ಎಷ್ಟು ಸಾಧ್ಯ ಆಕೈತೆ ಅಷ್ಟು ಗಿಡ ಹಚ್ಕೊಂತ ಹೋದ್ರೆ ಅಳಿಲು ಸೇವೆ ಮಾಡ್ದಷ್ಟರ ಇದು ಒಂದು ಆಕೈತಂತ ಒಂದು ನನ್ನ ವಿನಂತಿ ರೀ. ನಮಗಂತೂ ಜಾಗ ಇಲ್ಲ, ನಾವು ಒದ್ದಾಡ್ತೀವಿ, ಇದ್ದವ್ರು ಮಾಡ್ಕೋರಿ. Thank you. ನಾನೀಗ ಚಾ ಪುಡಿ ಗಿಡ ಹಚ್ತೀನಿ ನೋಡ್ರಿ. ಲೆಮನ್ ಗ್ರಾಸ್ ಅಂತಾರಲ್ಲ ಇದು. ನಾನು ನಿನ್ನೆ ಒಂದು ಊರಿನೊಳಗೆ, ಮಲ್ಲಾಪುರನಂತ ಊರಿನೊಳಗೆ ಇವನು ತಂದಿದ್ದೀನಿ ರೀ ನಾನು. ಇಲ್ಲಿ ಮನೆ ಮುಂದೆ ಹಚ್ಚಿದ್ದು ರಾತ್ರಿ ತಂದಿದ್ದೆ, ಒಣಗಬಾರ್ದು ಅಂತೇಳಿ ಈ ಥರ ನೀರಿನಾಗ ಇಟ್ಟಿನಿ ನಾನು. ಈಗ ಇವನು ಹಚ್ತೀನಿ ನೋಡ್ರಿ. ಲೆಮನ್ ಗ್ರಾಸ್ ಅಂತೇಳಿ ಐತೆ, ಐದು ಬಡ್ಡಿದಾವು ಇವು ನೋಡ್ರಿ. ಅದ್ ಮ್ಯಾಲಿನ ತಪ್ಲ ಈ ಥರ ನಾನು ಹೆಚ್ಚಿಟ್ಟಿನಿ ರೀ. ಇದನ್ನು ಚಾಕ್ ಹಾಕ್ಬೇಕಂಥೇಳಿ ತುಂಬ ಚಲೋ ಆಗ್ತೈತೆ ರೀ ಚಾ. ಚಾ ಪುಡಿ ಸ್ವಲ್ಪ ಹಾಕ್ಬೇಕ್ರಿ. ಇದೊಂದು ಎರಡು ತಲೆ ಎರಡು ಇಷ್ಟು ಹಾಕ್ಬೇಕ್ರಿ. ಒಂದು ಎರಡು ಕಪ್ಪಿಗೆ ಇಷ್ಟು ಹಾಕಿದ್ರೆ ಘಮ ಘಮ ಅಂತೈತಿ, ಚಲೋ ಆಗ್ತೈತಿ ಚಾ, ಫ್ರೆಶ್ ಆಗ್ತೈತಿ ರೀ. ಇದು ಒಣಗಿಸಿ ಇಡ್ಬೇಕ್ರಿ. ಇದು ಇದು ತಪ್ಪಲ ಒಣಗಿಸಿ, ಒಣಗಿದ ಮೇಲೆ ಫ್ರೆಶ್ ಅನ್ ಸಿಕ್ಕರೆ ಫ್ರೆಶ್ ನಂದು ಮಾಡ್ಬೋದು ರೀ ಸರ. ಫ್ರೆಶ್ ಅನ್ ಸಿಗ್ಲಿಕ್ಕಂತಂದ್ರೆ ಇದು ಒಣಗಿಸಿ ಇಟ್ಟು ಯೂಸ್ ಮಾಡ್ಬೋದು ರೀ. ಸಂತಿಯೊಳಗೆಲ್ಲ ಹಳ್ಳಿಯವ್ರು ತುಂಬ ತಂದಿರ್ತಾರೆ ನೋಡ್ರಿ, ಮಾಡ್ಬೋದು. ಈಗ ನಾ ಹಚ್ತೀನಿ ನೋಡ್ರಿ, ಇದು ಇದ್ರೊಳಗೆ ಹಚ್ತೀನಿ ನಾನು. ಒಂದು ಗ್ರೋ ಬ್ಯಾಗ್ ಐತಿ ಇದು, ಹಚ್ತೀನಿ ನಾನು. ಇದ್ರೊಳಗೆ ಆಲ್ರೆಡಿ ಒಂದು ಮಲ್ಬರಿ ಸ್ಪಿನಿಚ್ ಹಚ್ಚೀನಿ, ಸ್ವಲ್ಪ ಜಿಗಿ ಹಾಕೊಂತೈತಿ ಇದು. ಮೊನ್ನೆ ಅದು ಸಂತ್ಯಾಗ ತಂದಿದ್ದೆ ನಾನು ಮಲ್ಬರಿ ಸ್ಪಿನಿಚ್ ಅಂಥೇಳಿ. ಆಮೇಲೆ ಇದು ಮೊನ್ನೆ ನೆಲ್ಲಿಕಾಯಿ ಗಿಡ ತಂದಿದ್ದೆ, ಇದು ಸಹಿತ ಗ್ರೋ ಬ್ಯಾಗ್ನಾಗ ಹಚ್ಚೀನಿ. ನೀವು ಯಾರಾದರೂ ಜಾಗ ಇರ್ಲಾರ್ದವ್ರು ಈ ಥರ ದೊಡ್ಡ ಗ್ರೋ ಬ್ಯಾಗ್ನಾಗ ರೀ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗ್ರೋ ಬ್ಯಾಗ್ ಅಂತ ಸಿಗುತ್ತೆ ನೋಡ್ರಿ ಅದು. ಅದ್ರೊಳಗೆ ನೀವು ಎಲ್ಲ ಥರದ ಗಿಡ, ಹಣ್ಣಿನ ಗಿಡ ಹಚ್ಚಿಟ್ಕೊಂಡ್ಬಿಡ್ರಿ. ನಿಮಗೆ ಒಂದು ಈ ಎರಡು ಮೂರು ವರ್ಷ ಅನ್ನೋದ್ರೊಳಗೆ ದೊಡ್ಡದಾಕೈತಿ ಅದು. ಎತ್ತಿ ಜಾಗ ಇದ್ದಲ್ಲಿ ಹಚ್ಚಿಬಿಟ್ರಿ ಒಂದೇ ವರ್ಷಕ್ಕೆ ಹಣ್ಣು ಕೊಡಕ್ಕೆ ಚಾಲು ಮಾಡಿಬಿಡ್ತಾವ್ರಿ. ಇದು ಇಲ್ಲೊಂದು ಗಿಡ ಹಚ್ಚಿ ನೋಡ್ರಿ, ಇದು ಏನೋ ಇದು ಆನ್ಲೈನ್ದಾಗ ತರಿಸಿದ್ದೆ, ಇದು ಬೇರಿ ಗಿಡ ಇರ್ಬೋದು ಬಹುಶಃ. ಹಿಂಗೆ ರೀ ಮಾಡ್ಬೋದು ರೀ. ಹಿಂಗೆ ಸಮಯ ಉಳಿತೈತ್ರಿ. ನೀವು ಜಾಗ ಹಿಡಿದು ಹೊಳ್ಳೆ ಗಿಡ ಹಚ್ಚಿ ಹಣ್ಣು ತಿನ್ಬೇಕಂದ್ರೆ ನೀವು ಆಲ್ರೆಡಿ ಮುದುಕರಾಗಿರ್ತೀರಿ. ಅದ್ರ ಬದ್ಲಿ ಈ ಥರ ಐಡಿಯಾ ಮಾಡ್ಬೋದು ರೀ ನೀವು. ಈಗ ಖಾಲಿ ಇದ್ದಾಗ ಈ ಥರ ಗ್ರೋ ಬ್ಯಾಗ್ ತಂದು ಹಾಂ ಮನೆ ಮುಂದೆ ಜಾಗ ಇದ್ರೆ ಈ ಥರ ಹಚ್ಕೊಂಡು ಇಟ್ಕೋರಿ. ಒಂದು ಎರಡು ಮೂರು ವರ್ಷ ಅನ್ನೋದ್ರೊಳಗೆ ದೊಡ್ಡ ಹಾಕೋರಿ ಅವು. ಗ್ರೋ ಬ್ಯಾಗ್ನಾಗ ದೊಡ್ಡ ಹಾಕೋರಿ, ಒಂದು ಆಳೆತ್ತರ ದೊಡ್ಡ ಹಾಕೋರಿ ಗ್ರೋ ಬ್ಯಾಗ್ನಾಗ ರೀ. Twenty four into twenty four grow bag ಅಂತರೂ ರೀ ಹಣ್ಣು ಬಿಡ್ತಾವ್ರಿ ಅದ್ರೊಳಗೆ ರೀ. ಅದು ಇದನ್ನು ಮಾಡ್ತಿರ್ಬೇಕ್ರಿ. ಆದಷ್ಟು ಗೊಬ್ಬರ ನೀರು ಮಾಡ್ಕೊ ಹಾಕ್ಕೊಂತಿದ್ರೆ ನಂತರ ನೀವು ಜಾಗ ಇದ್ದಂತಂದ್ರೆ ಎತ್ತಿ ಹಚ್ಬೋದು. ಬ್ಯಾಡಂದ್ರೆ ಅದರೊಳಗೆ ಸ್ವಲ್ಪ ರೀಪಾಟಿಂಗ್ ಮಾಡ್ಕೊತ ಮಾಡ್ಕೊತ ಅದ್ರ ಎಲ್ಲ ರೂಟ್ ಕಟ್ ಮಾಡ್ಕೊತ ಹೋದ್ರೆ ಅದ್ರೊಳಗೆ ಬೆಳೆಸ್ತಾರೆ ರೀ. ಒಂದಿಷ್ಟು ವಿಡಿಯೋ ನೋಡಿ ನಾನು ಈ ಥರ ಮಾಡ್ಬೋದು ರೀ. ನೋಡಿರಿ, ಇಲ್ಲೊಂದಿಷ್ಟು ಪುದೀನ ಹಚ್ಚೀನಿ, ಪುದೀನಾನು ಹತ್ತೈತಿ. ಪುದೀನಾನು ಸ್ಟೆಮ್ ಮಾಡಿ ಹಚ್ಚಿ ನೀರು ಹಾಕ್ಬಾರ್ದು ರೀ, ಒಂದೇ ಸರಿ ನೀರು ಹಾಕಿ ಈ ಥರ ಇಟ್ಟುಬಿಡ್ಬೇಕು ರೀ. ಇದು ತಿಳಿತೈತಿ. ಇದು ಕೆಂಪು ಸ್ಪಿನಿಚ್ ರೀ ಇದು. ಏನ್ರಿ, ಈಗ ನಾನು ಇದು ಹಚ್ತೀನಿ ನೋಡಿರಿ. ಈ ಥರ ಹಚ್ಚಿ ತುರುಕಿ ನೆರಳಾಗಿಟ್ಟು ದೊಡ್ಡದು ಬೆಳಿತೈತ್ರಿ ಇದು, ಜಲ್ಲಿಗತೆ ಬೆಳಿತೈತ್ರಿ. ಅದನ್ನು ನೀವು ತಪ್ಪಲ ಹರಿದು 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 ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಚಾ ಪುಡಿ ಜೋಡಿ ಒಂದು ನಾಲ್ಕು ನಾಲ್ಕು ಎಲೆ ಹಾಕ್ಬೇಕ್ರಿ ಅದ್ರೊಳಗೆ. ನೋಡಿ ನೋಡ್ರಿ, ಈಗ ಈ ಥರ ಇಟ್ಟಿರ್ತೀನಿ ರೀ. ಇಷ್ಟು ಇಷ್ಟೇ ರೀ, ಮುಗೀತು. ಇಷ್ಟು ಬಿಡ್ತೀನಿ ನೋಡ್ರಿ ನಾ. ನೆರಳಿಗೆ ಇಟ್ಬಿಡ್ಬೇಕು. ಇದು ಹೊರಗೆಲ್ಲ ಇದ್ರೊಳಗೆ ಕೃಷಿ ಕೃಷಿ ಮೇಳದಾಗ ಸಸ್ತಾ ಸಿಗ್ತಾವೆ ಬಿಡ್ರಿ, ಇಪ್ಪತ್ತು ರೂಪಾಯಿಗೆ ಒಂದು ಸಿಗ್ತಾವೆ ಇವು. ಆದ್ರೆ ನರ್ಸರಿ ಒಳಗೆ ತೊಗೊಳಕ್ಕೆ ಹೋದ್ರಿ ಇವು ಐವತ್ತು ರೂಪಾಯಿಗೆ ಒಂದು ಗಿಡ. ನಾನು ಏನು ನೋಡೀನಿ ರೀ, ನರ್ಸರಿ ಒಳಗೆ ಎಲ್ಲಿ ಸಿಗ ಸಿಗಾಕಂತಿಲ್ಲ ಸೈತಿ ಇವು. ಏನು ರೀ, ನರ್ಸರಿ ಒಳಗೆ ಸಿಕ್ಕೇ ಇಲ್ಲ ಇವು, ನಾನು ನೋಡೇ ನೋಡಿದೆ. ಕೃಷಿ ಮೇಳಕ್ಕೆ ಹೋಗ್ಬೇಕಂದ್ರೆ ಅದು ಒಂದು ವರ್ಷದ ಮಟ್ಟ ಕಾಯ್ಬೇಕು. ಹಿಂಗಾಗಿ ಯಾರು ಮನೆ ಮುಂದೆ ಹಚ್ಚಿದ್ರೆ ತಂದು ಈ ಥರ ಹಚ್ಕೋಬೋದು ನೋಡಿರಿ, ಹಚ್ಕೋರಿ ಹಿಂಗೆ ನೋಡ್ರಿ. ಇದು ತಪ್ಪಲ ಏನೈತ್ರಿ, ಹರಿದು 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 ಮತ್ತೆ ಅದು ಸಣ್ಣ ಸಣ್ಣ ಇದು ಬೀಳ್ತಾವ್ರಿ ಅವು, ಹುಟ್ಟದಂಗೆ ಹುಟ್ಟದಂಗೆ ಮತ್ತೆ ಎತ್ತಿ ಬೇರೆದ್ರೊಳಗೆ ಹಚ್ಕೋಬೋದು ರೀ ನೀವು. ಎರಡು ಗಿಡ ಹಚ್ಚಿದ್ದೀನಿ ರೀ ನಾನೀಗ. ಇನ್ನೊಂದು ಗಿಡ ಎದ್ರಾಗ ಹಚ್ಚಬೇಕು ಅಂತಂದ್ರೆ ಇಲ್ಲೊಂದು ಗಿಡ, ಇಲ್ಲೊಂದು ಖಾಲಿನೇ ಐತಿ, ಇದ್ರಾಗ ಹಚ್ತೀನಿ. ಎಲ್ಲ ಗೋಬಿ ನೋಡಿರಿ, ಇದು ನಿಂಬೆ ಗಿಡ. ಇದು ನನಗೆ ನಾ ಎಲ್ಲ ಅದನ್ನ ಮೊನ್ನೆ ಇದೆ ಸ್ವಲ್ಪ ದಿವ್ಸ ಬೆಳೆಯೋ ಮಟ್ಟ ಹಚ್ಚಿದ್ರಿ ಇದ್ರೊಳಗೆ. ಇದೆ ಇಷ್ಟು ಹಚ್ಚಿದ್ರು ಇಷ್ಟು. ಯಾರಾರ ನಿಮ್ಮ ಸಂಬಂಧಿಕರಿಗೆ ಊರಿಗೆ ಹೋಗುವಾಗ ಸ್ವಲ್ಪ ಸ್ವಲ್ಪ ಒಯ್ದ್ರೆ ನೆನೆಸ್ತಾರೆ ರೀ ಅವರು ನಿಮ್ಗೆ. ಈ ಮಾವಿನಕಾಯಿನೂ ಸಹಿತ ತಿಂದಿದ್ದು ತಿಂದಿದ್ದು ಈ ಥರ ನೀವು ಪಾಟ್ನೊಳಗೆ ಎದ್ರೊಳಗಾರ ಹಾಕಿಟ್ಟು ಅಗಿ ಮಾಡ್ಕೊಂಡು ಈ ಥರ ಗ್ರೋ ಬ್ಯಾಗ್ನಾಗ ಹಚ್ಚಿ ಇಟ್ಕೊಂಡ್ಬಿಟ್ರಿ ಚಲೋ ಚಲೋ ಮಾವಿನ ಹಣ್ಣು ತಂದಿರ್ತೀರಲ್ರಿ ತಿನ್ನಾಕ್ರಿ.
ಎರಡು ನೂರು ಮುನ್ನೂರು ರೂಪಾಯಿಗೆ ಡಜನ್ ಅಂತ ಮಾವಿನ ಹಣ್ಣು ತಂದಿರ್ತೀರಲ್ಲ, ಅವನ್ನ ಈ ಥರ ಕೊಪ್ಪ ತೊಗೊಂಡು ಈ ಥರ ಗ್ರೋಬ್ಯಾನಾಗ ಹಾಕಿಡ್ಬೇಕು ರೀ. ಅಗಿ ಆದ ಕೂಡಲೇ ನಾವು ಒಂದು ಆಳು ಎತ್ತರ ಬೆಳೆದ ಮೇಲೆ ನೀವು ನಿಮ್ಮ ತೋಟದೊಳಗೆ ಹೊಲದೊಳಗೆ ಹಚ್ಕೋಬೋದು ರೀ. ಅದನ್ನು ಸಹಿತ ರೀ ನಿಮ್ಗೆ. ಯಾಕಂದ್ರೆ ಚಲೋ ಮಾವಿನ ಹಣ್ಣು ಯಾವ್ದು ಅನ್ನೋದು ನಿಮ್ಗೆ ತಿನ್ನೋ ಮುಂದೆ ಗೊತ್ತಾಕೈತ್ರಿ ನಿಮ್ಗೆ. ಹಿಂಗಾಗಿ ಅತಿ ಸಿಹಿ ಇರ್ತಾವಲ್ಲ ರೀ, ಅವ್ನ ಗೊಟ್ಟ ಒಗಿಬ್ಯಾಡ್ರಿ. ಇಲ್ಲಿಕಂದ್ರೆ ಈ ಥರ ಕಲೆಕ್ಟ್ ಮಾಡ್ಕೊರಿ, ತಿಂದು ಗೊಟ್ಟ ಕಲೆಕ್ಟ್ ಮಾಡ್ಕೊಂಡು ಒಂದು ಕ್ಯಾರಿ ಬ್ಯಾಗ್ ಹಾಕ್ನಾಗ ಇಟ್ಕೋರಿ. ನಿಮಗೆ ಜಾಗ ಇದ್ದಾಗ ನೋಡಿ ಅದನ್ನು ನೀವು ಈ ಥರನೂ ಮಾಡ್ಕೋಬೋದು ರೀ. ನೋಡಿರಿ, ನಾ ಮೂರು ಗಿಡ ಹಚ್ಚಿದ್ದೀನಿ ರೀ. ನೋಡಿರಿ, ಇದು ಲೆಮನ್ ಗ್ರಾಸ್ ಹಚ್ಚೋದು ನಿಮ್ಗೆ. ಇನ್ನೆರಡು ಗಿಡ ನಾ ಬೇರೆದ್ರಾಗ ಹಚ್ತೀನಿ. ನಿಮ್ಗೆ ಈ ವಿಡಿಯೋ ಚಲೋ ಅನಿಸ್ತಿತ್ತು ಅಂತಂದ್ರೆ ಬೇರೆದ್ರಾಗೂ ಕಳಿಸ್ರಿ ಸರ. Thank you.